ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ನಾಡು ಕಂಡ Rajkumar ಸರಣಿಯಲ್ಲಿ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ ಮತ್ತೊಂದು ಸಂಚಿಕೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಈ ಸರಣಿಯಲ್ಲಿ ಕಳೆದ ಸಂಚಿಕೆಯಲ್ಲಿ ನಾನು ಬಂಗಾರದ ಮನುಷ್ಯ ಚಿತ್ರದ ಬಗ್ಗೆ ಒಂದು ವಿಶ್ಲೇಷಣೆಯನ್ನು ಮಾಡಿದಾಗ ಕೆಲವರು ಅಲ್ಲಿ ಸಂದೇಶವನ್ನು ಹಾಕಿದ್ದಾರೆ. ಬಂಗಾರದ ಮನುಷ್ಯ ಆದಮೇಲೆ ದೂರದ ಬೆಟ್ಟ ಚಿತ್ರ ಬಂತು, ಅದಾದ ಮೇಲೆ Rajkumar ಹಾಗೂ ಭಾರತಿಯವರ ಜೋಡಿ ದೂರವಾಯಿತು ಅಂತ. ಈ ಮಧ್ಯದಲ್ಲಿ ಇನ್ನೂ ನಾಲ್ಕು ಚಿತ್ರಗಳಿವೆ, ಅದನ್ನು ಅನೇಕರು ಮರ್ತುಬಿಟ್ಟಿದ್ದಾರೆ. ಮೊದಲನೇದಾಗಿ ಹೃದಯ ಸಂಗಮ, ಅದಾದ ಮೇಲೆ ಜಗಮೆಚ್ಚಿದ ಮಗ, ನಂತರ ಸ್ವಯಂವರ ಹಾಗೂ ಬಿಡುಗಡೆ. ಈ ಚಿತ್ರಗಳ ನಂತರ ದೂರದ ಬೆಟ್ಟ ಬಂತು, ಅದಾದ ಮೇಲೆ ರಾಜ್ ಭಾರತಿ ಜೋಡಿ ದೂರವಾಯಿತು. ಈಗ ಹೃದಯ ಸಂಗಮ ಚಿತ್ರದ ವೈಶಿಷ್ಟ್ಯಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಹೃದಯ ಸಂಗಮ ಚಿತ್ರವನ್ನು ಮೂರು ಜನ ಸೋದರರು H N Muddukrishna, H N Jayasimha ಹಾಗೂ ಎಚ್ ಎನ್ ಮಾರುತಿ, ಈ ಮೂರು ಜನ ಎಮ್ ಜೆ ಎಮ್ ಪ್ರೊಡಕ್ಷನ್ ಅಡಿಯಲ್ಲಿ ತೆರೆಗೆ ತರ್ತಾರೆ. ಅದನ್ನು ಮತ್ತಿಬ್ಬರು ಸಹೋದರರು, ಅಂದರೆ ರಾಶಿ ಸಹೋದರರು ಎಂದೇ ಹೆಸರಾದಂಥ ರಾಮನಾಥನ್ ಹಾಗೂ ಶಿವರಾಮ್ ಅವರು ನಿರ್ದೇಶನ ಮಾಡ್ತಾರೆ. ನೋಡಿ, ರಾಮನಾಥನ್ ಅವರು ಕನ್ನಡಿಗರೇ ಆಗಿದ್ದರೂ ಸಹ ತಮಿಳು, ಮಲಯಾಳಂ ಹಾಗೂ ಹಿಂದಿ ಚಿತ್ರರಂಗಗಳಲ್ಲಿ ಅನೇಕ ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಆದರೆ ಕನ್ನಡದಲ್ಲಿ ಅವರು ನಿರ್ದೇಶನ ಮಾಡಿರೋದು ಇದು ಒಂದೇ ಚಿತ್ರ. ಶಿವರಾಮ್ ಅವರು ಒಬ್ಬ ಕಲಾವಿದರಾಗಿ ಬೇರೆ ಬೇರೆ ರೀತಿಯಲ್ಲಿ ದುಡಿದಿದ್ದಾರೆ. ಆದರೆ ನಿರ್ದೇಶನ ಅಂತ ಮಾಡಿರೋದು ತಮ್ಮ ಸೋದರರ ಜೊತೆಯಲ್ಲಿ ಸೇರಿಕೊಂಡು ಇದೊಂದೇ ಚಿತ್ರವನ್ನು. ನೋಡಿ, ರಾಶಿ ಸಹೋದರರು ಅಂದ ತಕ್ಷಣ ನಮಗೆ ಗೆಜ್ಜೆ ಪೂಜೆ ಸಿನಿಮಾ ನೆನಪಾಗುತ್ತೆ. ಈ ಚಿತ್ರವನ್ನು ಕೂಡ ರಾಮನಾಥನ್ ಶಿವರಾಮ್ ಅವರು ತಮ್ಮ ಒಂದು ಬ್ಯಾನರ್ನಲ್ಲಿ ಪುಟ್ಟಣ್ಣ ಕಣಗಾಲ್ ಅವರಿಂದಲೇ ನಿರ್ದೇಶನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ಅದಕ್ಕೆ ಶ್ರೀಮಾನ್ Rajkumar ಅನ್ನುವ ಹೆಸರನ್ನು ಕೂಡ ಇಟ್ಟಿರ್ತಾರೆ. ಆದರೆ ಮುಂದೆ ಕಾರಣಾಂತರಗಳಿಂದ ಪುಟ್ಟಣ್ಣನವರು ಆ ಚಿತ್ರವನ್ನು ನಿರ್ದೇಶನ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಅಲ್ಲಿಗೆ ರಾಶಿ ಸಹೋದರರೇ ಈ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಹೃದಯ ಸಂಗಮ ಈ ಹೆಸರಿನಲ್ಲಿ ನೀವು ಆ ಒಂದು ಸಕಾರವನ್ನು ತೆಗೆದುಬಿಟ್ರೆ ಹೃದಯಂಗಮ ಅಂತ ಆಗುತ್ತೆ, ಅಂದರೆ ಹೃದಯಕ್ಕೆ ತಟ್ಟುವಂಥದ್ದು ಅಂತ. ಈ ಚಿತ್ರ ಕೂಡ ತುಂಬ ಹೃದಯಕ್ಕೆ ತಟ್ಟುವಂಥ ಒಂದು ಚಿತ್ರ. ನೋಡಿ, ಆ ದಿನಗಳಲ್ಲಿ ಸಾಕಷ್ಟು ಹೊಡೆದಾಟ ಬಡಿದಾಟ ಇಂಥವೆಲ್ಲ ಇರುವಂಥ ಚಿತ್ರ ಬರ್ತಿತ್ತು. ಒಂದು ಚಿತ್ರ ಅಂದರೆ ನಾಯಕ, ನಾಯಕಿ, ಖಳನಾಯಕ ಇವರೆಲ್ಲ ಇರಲೇಬೇಕು ಅನ್ನುವಂಥ ಒಂದು ಅಲಿಖಿತ ನಿಯಮ ಇತ್ತು. Rajkumar ಅವರ ಎಷ್ಟೋ ಚಿತ್ರಗಳು ಕೂಡ ಅದಕ್ಕೆ ಹೊರತಲ್ಲ. ಆದರೆ ಹೃದಯ ಸಂಗಮ ಚಿತ್ರದಲ್ಲಿ ಯಾವುದೇ ವಿಲನ್ ಇಲ್ಲ ಇಲ್ಲಿ, ಕಾಲವೇ ಒಂದು ರೀತಿಯ ವಿಲನ್. ರಾಜ್ಕುಮಾರ್ ಅವರ ಪಾತ್ರ ಇಲ್ಲಿ ರಾಜಣ್ಣ ಅಂತ. ವಾಸ್ತವವಾಗಿ ಇದು ರಾಜ್ಕುಮಾರ್ ಅವರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿರುವಂಥ ಒಂದು ವಿಶೇಷವಾದ ಚಿತ್ರ. ರಾಜ್ಕುಮಾರ್ ಅವರ ಚಿತ್ರ ಜೀವನದಲ್ಲಿ ಅವರು ದ್ವಿಪಾತ್ರ ತ್ರಿಪಾತ್ರಗಳಲ್ಲಿ ಅಭಿನಯಿಸಿರುವ ಅನೇಕ ಚಿತ್ರಗಳನ್ನು ನಾವು ಹಿಂದೆಯೇ ಹೆಸರಿಸಿದ್ದೀವಿ. ಅದರಲ್ಲಿ ಬಾಳು ಬೆಳಗಿತು ಚಿತ್ರದಲ್ಲಿ ಒಬ್ಬ ರಾಜ್ಕುಮಾರ್ ಅವರ ಪಾತ್ರ ಬಹಳ ಚಿಕ್ಕದು, ಆದರೆ ಇಬ್ಬರೂ ರಾಜ್ಕುಮಾರ್ ಅವರು ಸಂಧಿಸುವಂಥ ದೃಶ್ಯಗಳು ಆ ಚಿತ್ರದಲ್ಲಿ ಇದೆ, ಒಂದೆರಡೇ ಆದರೂ ಕೂಡ. ಆದರೆ ಹೃದಯ ಸಂಗಮ ಚಿತ್ರದಲ್ಲಿ ಮತ್ತೊಬ್ಬ ರಾಜ್ಕುಮಾರ್ ಪಾತ್ರ ಬಹಳ ಚಿಕ್ಕದು, ಹಾಗೂ ಇಲ್ಲಿ ಇಬ್ಬರು ರಾಜ್ಕುಮಾರರು ತೆರೆಯನ್ನು ಯಾವುದೇ ಒಂದು ಸನ್ನಿವೇಶದಲ್ಲಿ ಕೂಡ ಹಂಚಿಕೊಂಡಿಲ್ಲ. ಆದರೆ ಕಥೆಗೆ ಬಹಳ ಮುಖ್ಯ ತಿರುವನ್ನು ಕೊಡುವಂಥ ಒಂದು ಪಾತ್ರ ಅದಾದ್ದರಿಂದಾಗಿ ಆ ಪಾತ್ರ ಕೂಡ ಇಲ್ಲಿ ಉಲ್ಲೇಖನೀಯ. ಇಲ್ಲಿ ರಾಜಣ್ಣ ಒಬ್ಬ ಆಗರ್ಭ ಶ್ರೀಮಂತ, ರಾಜ್ಕುಮಾರ್ ಅವರ ಬಹುಮುಖ್ಯವಾದ ಪಾತ್ರ ಇದು. ನೋಡಿ, ಗಂಡೊಂದು ಹೆಣ್ಣಾರು ಚಿತ್ರದ ರೀತಿಯಲ್ಲಿಯೇ ಅಲ್ಲಿ ಕೂಡ ನಾಯಕನಿಗೆ ತಂದೆ ತಾಯಿ ಇಲ್ಲ, ಆದರೆ ಒಂದು ರೀತಿಯಲ್ಲಿ ಬಂಗಾರದ ಪಂಜರದಲ್ಲಿ ಜೀವನ ಅಂತಾರಲ್ಲ ಹಾಗೆ ಆತ ಪ್ರಪಂಚವನ್ನು ನೋಡಬೇಕು ಅಂತ ಹೊರಗೆ ಬಂದು ತನಗೆ ಅನುರೂಪಳಾದ ಹೆಣ್ಣನ್ನು ಹುಡ್ಕೊಂಡು ಹೋಗುವಂಥ ಕಥೆ ಗಂಡೊಂದು ಹೆಣ್ಣಾರು ಚಿತ್ರದಲ್ಲಿತ್ತು. ಅಲ್ಲಿ ಸಾಕಷ್ಟು ಹೊಡೆದಾಟ ಬಡದಾಟ, ಒಬ್ಬ ವಿಲನ್ ಹೀಗೆಲ್ಲ ಇದ್ದಿದ್ದರಿಂದ ಅದು ಬೇರೆಯದೇ ಧಾಟಿಯ ಚಿತ್ರ. ಆದರೆ ಇಲ್ಲಿ ದಾಸಣ್ಣ ರಾಜ್ಕುಮಾರ್ ಅವರ ಒಂದು ಯೋಗಕ್ಷೇಮವನ್ನು ನೋಡ್ಕೊತಿರ್ತಾನೆ. ಬಾಲಕೃಷ್ಣ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ರಾಜಣ್ಣನಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಬಾರ್ದು ಅಂತ ಹೇಳಿ ಆತ ತಿನ್ನುವ ತಿಂಡಿಯಿಂದ ಹಿಡಿದು ಆತ ಉಸಿರಾಡುವ ಗಾಳಿಯವರೆಗೆ ಎಲ್ಲವೂ ತನ್ನ ನಿಯಂತ್ರಣದಲ್ಲಿ ಇಡ ಇರಬೇಕು ಅಂತ. ಅದರಿಂದ ರಾಜ್ಕುಮಾರ್ ಅವರಿಗೆ ಒಂದು ರೀತಿಯಲ್ಲಿ ಬಂಧನದಲ್ಲಿ ಇದ್ದ ಹಾಗಿರುತ್ತೆ. ಅದೇ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಆಳು ಗಣಪತಿ ಭಟ್ ಅವರು, ನಾನು ಊರಿಗೆ ಜಾತ್ರೆಗೆ ಹೋಗಬೇಕು, ಹತ್ತು ರೂಪಾಯಿ ಸಾಲ ಬೇಕು ಅಂತ ಕೇಳ್ತಾರೆ. ರಾಜ್ಕುಮಾರ್ ಅವರು ಎಷ್ಟು ಒಂದು ಬಾವಿಯೊಳಗಿನ ಕಪ್ಪೆಯ ಹಾಗೆ ಜೀವನ ನಡೆಸ್ತಾ ಇರ್ತಾರೆ ಅಂದರೆ ಜಾತ್ರೆ ಅಂದರೆ ಏನು ಅಂತಲೇ ಗೊತ್ತಿರೋದಿಲ್ಲ ಅವರಿಗೆ. ಅವ್ರು ಕೇಳ್ತಾರೆ, ಏನಪ್ಪ ಜಾತ್ರೆ ಅಂದರೆ ಅಂತ. ಆಗ ಆತ ಜಾತ್ರೆಯ ವೈಭವವನ್ನೆಲ್ಲ ವರ್ಣಿಸ್ತಾನೆ. ಆಗ ರಾಜ್ಕುಮಾರ್ ಅವರು ಹೇಗಾದರೂ ಮಾಡಿ ನನ್ನನ್ನು ಜಾತ್ರೆ ಕರ್ಕೊಂಡು ಹೋಗುತ್ತಾರೆ. ಇಲ್ಲಪ್ಪ, ಇಲ್ಲ ದಾಸಣ್ಣಂಗೇನಾದರೂ ಗೊತ್ತಾದರೆ ಅಂತ. ಇಲ್ಲ, ದಾಸಣ್ಣಂಗೂ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ, ನೀನು ಕರ್ಕೊಂಡು ಹೋಗು ಅಂತ ಹೇಳಿ ವೇಷವನ್ನು ಬದಲಾಯಿಸ್ಕೊಂಡು ಒಬ್ಬ ಹಳ್ಳಿಯವನ ರೀತಿಯಲ್ಲಿ ರಾಜಣ್ಣ ಜಾತ್ರೆಗೆ ಹೋಗ್ತಾನೆ. ಅಲ್ಲಿ ಜಾತ್ರೆಯ ವೈಭವವನ್ನೆಲ್ಲ ನೋಡಿ ರಾತ್ರಿ ಎಲ್ಲೋ ಒಂದು ಕಡೆ ಮಲಗಿ ಬೆಳಗ್ಗೆ ಎದ್ದಾಗ ಹಸಿವನ್ನು ತಾಳಲಾರದೆ ಒಂದು ತೋಟಕ್ಕೆ ಹೋಗಿ ಅಲ್ಲಿ ಹಣ್ಣನ್ನು ಕಿತ್ತು ತಿನ್ನುವಾಗ ಆ ತೋಟದ ಒಡತಿ ಬೆಳ್ಳಿ ಬಂದು ಆತನನ್ನು ವಿಚಾರಿಸ್ಕೋತಾಳೆ. ಆದರೆ ಅವನ ಮುಗ್ಧತೆಯನ್ನು ಕಂಡು ತನ್ನ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಆ ಬೆಳ್ಳಿಯ ಪಾತ್ರವನ್ನು ಭಾರತಿಯವರು ನಿಭಾಯಿಸಿದ್ದಾರೆ. ಮುಂದೆ ಅವರಿಬ್ಬರು ಅನ್ಯೋನ್ಯವಾಗಿ ಅಲ್ಲಿರುವಾಗ ಆ ಒಂದು ವಾತಾವರಣವನ್ನು ಬಿಟ್ಟು, ಹಳ್ಳಿಯನ್ನು ಬಿಟ್ಟು ಪಟ್ಟಣಕ್ಕೆ ಮತ್ತೆ ಪಂಜರಕ್ಕೆ ಹೋಗೋದಕ್ಕೆ ರಾಜಣ್ಣನಿಗೆ ಇಷ್ಟ ಆಗಲ್ಲ. ಹಾಗಾಗಿ ಅಲ್ಲಿಯೇ ಉಳಿತಾನೆ. ತಾನು ಜಮೀನ್ದಾರ ಅಂತ ಆಕೆಗೆ ಹೇಳೋದೂ ಇಲ್ಲ. ಇಬ್ಬರಲ್ಲೂ ಪ್ರೀತಿ ಉಂಟಾಗತ್ತೆ. ಕೊನೆಗೆ ಊರಿನವರೆಲ್ಲ ಸೇರಿ ಅವರಿಬ್ಬರಿಗೂ ಮದುವೆ ಮಾಡಿಸ್ತಾರೆ. ಮದುವೆಯಾದ ಮೇಲೆ ಬೆಳ್ಳಿಯನ್ನು ಕರ್ಕೊಂಡು ರಾಜಣ್ಣ ಮತ್ತೆ ತನ್ನ ಊರಿಗೆ ಹಿಂತಿರುಗಿ ಹೋಗ್ತಾನೆ. ದಾಸಣ್ಣನಿಗೆ ರಾಜಣ್ಣ ಹಿಂತಿರುಗಿ ಬಂದಿದ್ದು ಸಂತೋಷ ಆಗುತ್ತೆ, ಆದರೆ ಜೊತೆಯಲ್ಲಿ ಒಬ್ಬ ಹಳ್ಳಿ ಹುಡುಗಿಯನ್ನು ಕರ್ಕೊಂಡು ಬಂದಿದ್ದು ಇಷ್ಟ ಆಗಲ್ಲ. ಹಾಗಾಗಿ ಆಕೆಗೆ ಒಂದಿಷ್ಟು ತೊಂದರೆಯನ್ನು ಕೊಡ್ತಾನೆ. ಆದರೆ ಆಕೆ ತನ್ನ ಒಂದು ಚುರುಕುತನದಿಂದಾಗಿ ಆತನ ಮನಸ್ಸನ್ನು ಗೆಲ್ತಾಳೆ. ತಾನು ಕೂಡ ಇಂಗ್ಲೀಷನ್ನು ಕಲಿತು ಸುಸಂಸ್ಕೃತತೆಯನ್ನು ಕಲಿತು ರಾಜಣ್ಣನಿಗೆ ಅನುರೂಪಳಾದ ಹೆಂಡತಿಯಾಗಿ ಅವಳು ಕಾಣಿಸಿಕೊಂಡಾಗ ದಾಸಣ್ಣ ಕೂಡ ಅವರಿಬ್ಬರನ್ನು ಆಶೀರ್ವದಿಸ್ತಾನೆ. ಒಂದು ಹಂತದಲ್ಲಿ ದಾಸಣ್ಣ ಬೆಳ್ಳಿಗೆ ಚಂದ್ರ ಅಂತ ಹೆಸರಿಟ್ಟಿರ್ತಾನೆ. ಆಕೆಗೆ ಇಡೀ ಮನೆಯ ಜವಾಬ್ದಾರಿಯನ್ನೆಲ್ಲ ಕೊಟ್ಟು, ಒಡವೆ ವಸ್ತ್ರಗಳನ್ನೆಲ್ಲ ಕೊಟ್ಟು ಅವರಿಬ್ಬರು ಸಂತೋಷವಾಗಿ ಕಾಲ ಕಳೆದು ಬರಲಿ ಅಂತ ಹೇಳಿ ಪ್ರವಾಸಕ್ಕೆ ಕಳಿಸ್ತಾನೆ. ಹಾಗೆ ಪ್ರವಾಸ ಹೋಗುವಾಗ ರೈಲು ಅಪಘಾತಕ್ಕೀಡಾಗಿ ಗಂಡ ಹೆಂಡತಿ ಬೇರೆ ಬೇರೆ ಆಗ್ತಾರೆ. ರಾಜಣ್ಣ ಆಸ್ಪತ್ರೆ ಸೇರ್ತಾನೆ. ಅಪಘಾತದಲ್ಲಿ ಆತನಿಗೆ ನೆನಪಿನ ಶಕ್ತಿ ಹೊರಟೋಗಿರುತ್ತೆ. ಅದೇ ರೈಲಿನಲ್ಲಿ ರಾಜಣ್ಣನನ್ನೇ ಹೋಲುವಂಥ ಮತ್ತೊಬ್ಬ ವ್ಯಕ್ತಿ ಕೂಡ ಪ್ರಯಾಣ ಮಾಡ್ತಾ ಇರ್ತಾನೆ. ಆತನನ್ನು ಹುಡುಕಿಕೊಂಡು ಆತನ ತಂದೆ ತಾಯಿಗಳಾದ ಶಿವರಾಮಯ್ಯ ಹಾಗೂ ಲಕ್ಷ್ಮೀ ದಂಪತಿಗಳು ಆಸ್ಪತ್ರೆಗೆ ಬರ್ತಾರೆ. ಅಲ್ಲಿ ರಾಜಣ್ಣನನ್ನು ನೋಡಿ ಇವನೇ ನಮ್ಮ ಮಗ ಅಂತ ಹೇಳಿ ಆತನಿಗೆ ಪರಿಪರಿಯಾಗಿ ತಾವು ಆತನ ತಂದೆ ತಾಯಿಗಳು ಅಂತ ಹೇಳ್ತಾರೆ. ಆದರೆ ರಾಜಣ್ಣನಿಗೆ ನೆನಪಿನ ಶಕ್ತಿ ಹೊರಟೋಗಿದ್ರಿಂದ ತಾನು ಯಾರು ಅನ್ನೋದೇ ಗೊತ್ತಾಗಲ್ಲ. ಆದರೂ ಕೂಡ ಅವರು ಕರ್ಕೊಂಡೋಗಿ ಆತನಿಗೆ ತಮ್ಮೆಲ್ಲ ಪ್ರೀತಿಯನ್ನು ಧಾರೆ ಎರೆದು ಅವನಿಗೆ ಆ ಒಂದು ನೆನಪಿನ ಶಕ್ತಿ ಮರಳಿ ಬರಲಿ ಅಂತ ಕಾಯ್ತಾರೆ. ಇತ್ತ ದಾಸಣ್ಣ ಕೂಡ ಈ ಒಂದು ಅಪಘಾತದ ಸುದ್ದಿಯನ್ನು ಕೇಳಿ ರಾಜಣ್ಣನನ್ನು ಹುಡ್ಕೊಂಡು ಬರ್ತಾನೆ. ಅಲ್ಲಿ ರಾಜಣ್ಣ ಅವನಿಗೆ ಸಿಕ್ಕಲ್ಲ, ಆದರೆ ಚಂದ್ರ ಸಿಗ್ತಾಳೆ. ಆಕೆಯನ್ನು ಕರ್ಕೊಂಡು ಹೋಗಿ ನಿನ್ನ ಗಂಡ ತೀರಿ ಹೋದ ಅಂತ ಹೇಳಿ ಆಕೆಯನ್ನು ಕರ್ಕೊಂಡು ಹೋಗ್ತಾನೆ. ಆದರೆ ಚಂದ್ರಳಿಗೆ ಎಲ್ಲೋ ಒಂದು ಕಡೆ ನನ್ನ ಪತಿ ಸತ್ತಿಲ್ಲ ಅನ್ನುವ ಒಂದು ಭಾವನೆ ಇರುತ್ತೆ. ಹಾಗಾಗಿ ಆಕೆ ತಾಳ್ಮೆಯಿಂದ ಕಾಯ್ತಾಳೆ. ಹೀಗೆ ಗಂಡ ಹೆಂಡತಿ ದೂರ ದೂರವಾಗಿ ಬದುಕ್ತಾ ಇರುವಾಗ ಮತ್ತೊಂದು ಅಪರೂಪದ ಘಟನೆ ನಡೆಯುತ್ತೆ. ಶಿವರಾಮಯ್ಯ ಹಾಗೂ ಲಕ್ಷ್ಮೀ ದಂಪತಿಗಳಿಗೆ ಒಂದು ಟೆಲಿಗ್ರಾಮ್ ಬರುತ್ತೆ. ಅದರಲ್ಲಿ ಮದ್ರಾಸಿನಲ್ಲಿ ನಿಮ್ಮ ಮಗ ಆಸ್ಪತ್ರೆಯಲ್ಲಿದ್ದಾನೆ, ಜೀವನ ಮರಣದ ಹೋರಾಟದಲ್ಲಿದ್ದಾನೆ ಅಂತ. ಅವರು ಧಾವಿಸಿ ಮದ್ರಾಸಿಗೆ ಹೋಗ್ತಾರೆ. ಅಲ್ಲಿ ಅವರ ಮಗ ಅಂದರೆ ರಾಜ್ಕುಮಾರರನ್ನೇ ಹೋಲುವ ಮತ್ತೊಬ್ಬ ರಾಜ್ಕುಮಾರ್ ಅವರಿಗೆ ಎದುರಾಗ್ತಾನೆ. ಆತ ತಾನು ಬದುಕಿದ ರೀತಿ ಸರಿಯಿಲ್ಲ, ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಕೊನೆಯುಸಿರನ್ನು ಎಳಿತಾನೆ. ಈ ಘಟನೆ ನಡೆದ ಮೇಲೆ ಶಿವರಾಮಯ್ಯ ದಂಪತಿಗಳಿಗೆ ಅರಿವಾಗುತ್ತೆ, ತಮ್ಮ ಮನೆಯಲ್ಲಿರುವಂಥ ವ್ಯಕ್ತಿ ರಾಜಣ್ಣ ಎನ್ನುವ ಒಬ್ಬ ಜಮೀನ್ದಾರ ಅನ್ನೋದು ಗೊತ್ತಾಗುತ್ತೆ. ಆತನಿಗೆ ಮದುವೆಯಾಗಿ ಒಬ್ಬ ಹೆಂಡತಿ ಕೂಡ ಇದ್ಲು ಅನ್ನೋದು ಗೊತ್ತಾಗುತ್ತೆ. ಆದರೆ ಈ ವಿಷಯವನ್ನೆಲ್ಲ ಆತನಿಗೆ ಹೇಳಿದ್ರೆ ಅವನಿಗೆ ಏನೂ ಅರ್ಥ ಆಗಲ್ಲ. ಅವನ ಮನಸ್ಸಿಗೆ ಹಿಂಸೆಯನ್ನು ಕೊಡಬಾರ್ದು ಅಂತ ಹೇಳಿ ಅವರು ಚಂದ್ರಳ ಬಳಿಗೆ ಆತನನ್ನು ಕರೆದೊಯ್ದು ನಿಧಾನವಾಗಿ ಈಕೆಯೇ ನಿನ್ನ ಹೆಂಡತಿ ಅಂತ ಒಂದು ಮನಸ್ಸಿಗೆ ತಿಳಿ ಹೇಳುವ ಪ್ರಯತ್ನವನ್ನು ಮಾಡ್ತಾಳೆ. ತನ್ನ ಗಂಡ ಮರಳಿ ಬಂದಿದ್ದರಿಂದ ಚಂದ್ರಾಳಿಗೆ ಕೂಡ ಸಂತೋಷವಾಗುತ್ತೆ. ಆದರೆ ಆತನಿಗೆ ತನ್ನ ಗುರುತೇ ಇಲ್ವಲ್ಲ ಅಂತ ದುಃಖ ಕೂಡ ಆಗತ್ತೆ.
ತಾವು ಓಡಾಡಿದ ಸ್ಥಳಗಳಿಗೆಲ್ಲ ಕರ್ಕೊಂಡು ಹೋಗಿ, ನೋಡಿ ಇಲ್ಲೆಲ್ಲ ನಾವು ಓಡಾಡಿದ್ವು, ನಾನು ನೀವು ಗಂಡ ಹೆಂಡತಿ ಅಂತ ಎಷ್ಟೇ ಪರಿಯಾಗಿ ಹೇಳಿದ್ರೂ ಆತನಿಗೆ ಅದು ನೆನಪಿಗೆ ಬರೋದೇ ಇಲ್ಲ. ಒಂದು ಹಂತದಲ್ಲಿ ಆಕೆ ಮದುವೆ ಆಗಿದ್ದರೂ ಕೂಡ ನನ್ನನ್ನೇ ಗಂಡ ಅಂತ ಹೇಳ್ತಾ ಇದ್ದಾಳಲ್ಲ ಅಂತ ಹೇಳಿ ಆತನಿಗೆ ಕೋಪ ಬಂದು ಕಾರು ಚಲಾಯಿಸಿಕೊಂಡು ಹೋಗುವಾಗ ಕಾರು ಅಪಘಾತವಾಗುತ್ತೆ. ಆದರೆ ಆಶ್ಚರ್ಯಕರ ರೀತಿಯಲ್ಲಿ ಈ ಬಾರಿ ಆತನಿಗೆ ನೆನಪಿನ ಶಕ್ತಿ ಮರಳಿ ಬರುತ್ತೆ. ಹಾಗೆ ಬಂದ ಮೇಲೆ ಚಂದ್ರ ಹಾಗೂ ಆತ ಒಂದಾಗಿ ಚಿತ್ರ ಸುಖಾಂತವಾಗಿ ಕೊನೆಯಾಗತ್ತೆ. ನೋಡಿ, ಇಂಥದ್ದೊಂದು ಸುಂದರವಾದ ಕಥೆಯನ್ನು ಬರೆದವರು ಚಿತ್ರದ ನಿರ್ಮಾಪಕರಾದ ಮುದ್ದುಕೃಷ್ಣ ಅವರೇ. ಆದರೆ ಇದನ್ನು ಪ್ರೇಕ್ಷಕರಿಗೆ ಕುತೂಹಲಕರವಾದ ರೀತಿಯಲ್ಲಿ ತಲುಪಿಸಬೇಕಾದ್ರೆ ಒಂದು ಅದ್ಭುತವಾದ ಚಿತ್ರನಾಟಕ ಬೇಕಾಗುತ್ತೆ, ಅಂದರೆ ಸ್ಕ್ರೀನ್ ಪ್ಲೇ. ಅದನ್ನು ಕಸ್ತೂರಿ ನಿವಾಸ ಚಿತ್ರಕ್ಕೆ ಕಥೆಯನ್ನು ಬರೆದಂಥ ಜಿ ಬಾಲಸುಬ್ರಹ್ಮಣ್ಯಂ ಅವರು ಒದಗಿಸಿದ್ದಾರೆ. ಬೆಂಗಳೂರಿಗೆ ಹತ್ತಿರದಲ್ಲೇ ಇರುವಂಥ ದೊಡ್ಡಬಳ್ಳಾಪುರದ ಮರಳೇನಹಳ್ಳಿಯಲ್ಲಿ ಇಡೀ ಚಿತ್ರ ಚಿತ್ರೀಕರಣ ಆಗಿದೆ. ಕೆಲವು ದೃಶ್ಯಗಳು ಬೆಂಗಳೂರಿನ ಅರಮನೆಯಲ್ಲಿ, ಇನ್ನು ಕೆಲವು ದೃಶ್ಯಗಳು ಬೇರೆ ಬೇರೆ ಪ್ರದೇಶಗಳಲ್ಲಿ ಆಗಿದೆ. ಆದರೆ ಮುಖ್ಯ ಭಾಗ ಚಿತ್ರೀಕರಣ ಆಗಿರೋದು ಅದೇ ಸ್ಥಳದಲ್ಲಿ. ಒಂದು ಅವತ್ತಿನ ಕಾಲದ ಎಪ್ಪತ್ತರ ದಶಕದ ಹಳ್ಳಿಯ ಸೊಗಡನ್ನು ಈ ಚಿತ್ರದಲ್ಲಿ ನೋಡಬಹುದು. ಸುಂದರವಾದ ಹೊರಾಂಗಣ ಚಿತ್ರೀಕರಣವನ್ನು ಕೂಡ ನೋಡಬಹುದು. ಡಿ ವಿ ರಾಜಾರಾಮ್ ಅವರು ಹಳ್ಳಿಯ ಪರಿಸರವನ್ನು ಬಹಳ ಸುಂದರವಾಗಿ ಸೆರೆ ಹಿಡಿದಿದ್ದಾರೆ. ಅದೇ ರೀತಿಯಲ್ಲಿ ವಿಜಯ ಭಾಸ್ಕರ್ ಅವರು ಅದ್ಭುತವಾದ ಹಾಡುಗಳನ್ನು ಈ ಚಿತ್ರಕ್ಕಾಗಿ ಕೊಟ್ಟಿದ್ದಾರೆ. ಚಿತ್ರದಲ್ಲಿ ಒಂದು ಹಾಡನ್ನು ವರ್ಣದಲ್ಲಿ ಚಿತ್ರೀಕರಣ ಮಾಡ್ತಾರೆ, ಅಂದರೆ ಭಾಗಶಃ ವರ್ಣ ಚಿತ್ರ ಇದು. ಆ ವರ್ಷ ಕನ್ನಡದಲ್ಲಿ ನಾಲ್ಕನೆಯ ಅತ್ಯುತ್ತಮ ಚಿತ್ರ ಎನ್ನುವ ಪ್ರಶಸ್ತಿಯನ್ನು ಕೂಡ ಈ ಚಿತ್ರ ಗಳಿಸುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿ ಮೇ ಐದನೇ ತಾರೀಕು ಬೆಂಗಳೂರಿನ ಸಾಗರ್ ಸೇರಿದಂತೆ ಅನೇಕ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗುತ್ತೆ. ಐದು ವಾರಗಳ ಪ್ರದರ್ಶನವನ್ನು ಬೆಂಗಳೂರಿನಲ್ಲಿ ಕಾಣುತ್ತೆ. ಆದರೆ ಮೈಸೂರಿನ ವುಡ್ಲ್ಯಾಂಡ್ಸ್ನಲ್ಲಿ ಶತದಿನೋತ್ಸವವನ್ನು ಕೂಡ ಆಚರಿಸುತ್ತೆ. ಈ ಚಿತ್ರದೊಂದಿಗೆ ಬೆಂಗಳೂರಿಗೆ ಮತ್ತೊಂದು ಸುಸಜ್ಜಿತವಾದ ಚಿತ್ರಮಂದಿರ ದಕ್ಕತ್ತೆ, ಅದು ಬ್ಲೂ ಮೂನ್ ಚಿತ್ರಮಂದಿರ. ಎಂ ಜಿ ರಸ್ತೆಯಲ್ಲಿ ಪ್ಲಾಜಾ ಚಿತ್ರಮಂದಿರದ ಪಕ್ಕದಲ್ಲಿ ಬ್ಲೂ ಮೂನ್ ಕಾಂಪ್ಲೆಕ್ಸ್ನಲ್ಲಿ ಬ್ಲೂ ಮೂನ್ ಹಾಗೂ ಬ್ಲೂ ಡೈಮಂಡ್ ಎನ್ನುವ ಎರಡು ಚಿತ್ರಮಂದಿರಗಳಿದ್ವು. ಆ ಚಿತ್ರಮಂದಿರಗಳು ಉದ್ಘಾಟನೆಯಾಗಿದ್ದು ಅದೇ ಮೇ ಐದನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿ. ಅವತ್ತು ದೇವರಾಜ ಅರಸರು Karnataka ದ ಮುಖ್ಯಮಂತ್ರಿಗಳಾಗಿದ್ದರು. ಅವರು ಆ ಚಿತ್ರಮಂದಿರವನ್ನು ಉದ್ಘಾಟನೆ ಮಾಡಿದರು. ಈ ಚಿತ್ರ ಶಾಂತಿ ಚಿತ್ರಮಂದಿರದಲ್ಲಿ ಕೂಡ ಬಿಡುಗಡೆಯಾಗಿತ್ತು. ನಮ್ಮ ಮನೆಗೆ ಶಾಂತಿ ಚಿತ್ರಮಂದಿರವೇ ಹತ್ತಿರ. ಆದರೆ ನಮಗೆ ಹೊಸದೊಂದು ಚಿತ್ರಮಂದಿರವನ್ನು ನೋಡಬೇಕು ಅನ್ನುವ ಒಂದು ಆಸೆ ಇದ್ದಿದ್ದರಿಂದಾಗಿ ನಾನು ಕೂಡ ಎಂ ಜಿ ರಸ್ತೆಯ ಬ್ಲೂ ಮೂನ್ ಚಿತ್ರಮಂದಿರದಲ್ಲಿ ಮೊದಲ ದಿನದ ಮೊದಲನೇ ಪ್ರದರ್ಶನ, ಅಂದರೆ ಫಸ್ಟ್ ಶೋ, ಮ್ಯಾಟ್ನಿ ಆದಮೇಲೆ ನಂತರದ್ದು ಅಂದರೆ ಎರಡನೇ ಪ್ರದರ್ಶನ ಅಂತ ಹೇಳ್ಬೋದು. ಅಲ್ಲಿ ಈ ಚಿತ್ರವನ್ನು ನೋಡಿದ ನೆನಪು ಇವತ್ತು ನನ್ನ ಹೃದಯದಲ್ಲಿ ಹಸಿರಾಗಿದೆ. ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಕನ್ನಡದಲ್ಲಿ ಚಿತ್ರಗಳು ಬಂದಿರೋದು ಬಹಳ ಅಪರೂಪ.
ಇದು ಅಂಥದ್ದೊಂದು ಪ್ರಯತ್ನ. ಈ ಚಿತ್ರದಲ್ಲಿ Rajkumar ಅವರಿಗೆ ಶುಶ್ರೂಷೆ ನೀಡೋದಕ್ಕೆ ಒಬ್ಬ ವೈದ್ಯರು ಬರ್ತಾರೆ. ಆ ವೈದ್ಯರ ಪಾತ್ರವನ್ನು ಎಚ್ ಜಿ ಸೋಮಶೇಖರ್ ರಾವ್ ಅವರು ನಿರ್ವಹಣೆ ಮಾಡಿದ್ದಾರೆ. ಅದು ಅವರ ಮೊದಲನೇ ಚಿತ್ರ. ಮುಂದೆ ಅನೇಕ ಹೊಸ ಅಲೆಯ ಚಿತ್ರಗಳಲ್ಲಿ ಅಭಿನಯಿಸಿದರು. ಅವರ ಸೋದರರಾದ ಎಚ್ ಜಿ ದತ್ತಣ್ಣ ಅವರು ಇವತ್ತಿಗೂ ಕನ್ನಡ ಚಿತ್ರರಂಗದ ಒಬ್ಬ ಹಿರಿಯ ಕಲಾವಿದರಾಗಿದ್ದಾರೆ. ಎಚ್ ಜಿ ಸೋಮಶೇಖರ್ ರಾವ್ ಅವರು ಕೆಲವು ವರ್ಷಗಳ ಹಿಂದೆ ನಮ್ಮನ್ನು ಅಗಲಿದರು. ಅವರು ಈ ಚಿತ್ರದ ಮೂಲಕ ಒಂದು ಸಣ್ಣ ಪಾತ್ರದ ಮೂಲಕ ಬೆಳ್ಳಿತೆರೆಗೆ ಪರಿಚಿತರಾಗಿದ್ದು. ಇನ್ನು ಈ ಚಿತ್ರದ ಗಂಧದ ನೆರುಗಿಯೋಳೆ ಹಾಡನ್ನು ಮುಂದೆ ಸಂಗೀತ ಕ್ಯಾಸೆಟ್ ಸಂಸ್ಥೆಯನ್ನು ಸಂಸ್ಥಾಪಿಸಿದಂಥ ಮಹೇಶ್ ಅವರು ಹಾಡಿದ್ರು. ವಿಜಯ ಭಾಸ್ಕರ್ ಅವರು ತುಂಬ ಸುಂದರವಾದ ಗೀತೆಗಳನ್ನು ಈ ಚಿತ್ರದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ರಾಜ್ ಭಾರತಿ ಜೋಡಿಯ ಚಿತ್ರಗಳು ಅಂದಾಗ ಪ್ರತಿಯೊಂದು ಚಿತ್ರದಲ್ಲೂ ಒಂದಲ್ಲ ಒಂದು ಅದ್ಭುತವಾದ ಯುಗಳ ಗೀತೆ ಇರುತ್ತೆ. ಇಲ್ಲಿ ಕೂಡ ಅಂಥದ್ದೊಂದು ಗೀತೆ ಇದೆ. ನೀ ತಂದ ಕಾಣಿಕೆ ನಗೆ ಹೂವ ಮಾಲಿಕೆ, ನಗೆ ಹೂವ ಮಾಲಿಕೆ, ನಾ ತಂದ ಕಾಣಿಕೆ ಅನುರಾಗ ಮಾಲಿಕೆ, ಅದಕ್ಕಿಲ್ಲ ಹೋಲಿಕೆ. ಹೀಗೆ Rajkumar ಅವರ ದ್ವಿಪಾತ್ರಾಭಿನಯದ ಒಂದು ವಿಶಿಷ್ಟವಾದ ಚಿತ್ರ ಹೃದಯ ಸಂಗಮ ಚಿತ್ರ ಕೂಡ ಕನ್ನಡ ಚಿತ್ರರಂಗದಲ್ಲಿ ಒಂದು ಯಶಸ್ವಿ ಚಿತ್ರವಾಗಿ ಹೊರಹೊಮ್ಮುತ್ತೆ. ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ ಮುಂದಿನ ಚಿತ್ರವನ್ನು ಮುಂದಿನ ಸಂಚಿಕೆಯಲ್ಲಿ ವಿಶ್ಲೇಷಣೆ ಮಾಡ್ತೀನಿ. ನಮಸ್ಕಾರ.